Dharwad Karnataka ಕಿರು ಹಣಕಾಸು ಸಂಸ್ಥೆಗಳ ಒಕ್ಕೂಟ ವತಿಯಿಂದ ಮಹಿಳೆಯರಿಗಾಗಿ ಹಣಕಾಸು ನಿರ್ವಹಣೆ ತಿಳುವಳಿಕೆ ಸಮಾರಂಭವನ್ನು ಧಾರವಾಡದ ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದಲ್ಲಿ ಫೈನಾನ್ಸ್ನಿಂದ ಸಾಲ ಪಡೆದುಕೊಂಡ ಮಹಿಳೆಯರು ಹಣ ನಿರ್ವಹಣೆ ಹೇಗೆ ಮಾಡಬೇಕು, ಹಣ ಹೇಗೆ ಹೊಂದಾಣಿಸಬೇಕು, ಜೋಡಿಸಬೇಕು ಎಂಬುದರ ಕುರಿತು ಮಾಹಿತಿ ನೀಡಲಾಯಿತು. ಉಳಿತಾಯ ಮತ್ತು ಹೂಡಿಕೆ ಕುರಿತು ಜಾಣಮಟ್ಟದ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು ಎಂಬ ವಿಷಯ ಕುರಿತು ನಿರ್ವಹಣೆ ನೀಡಲಾಯಿತು.
ಅಭಿವೃದ್ಧಿ ಮ್ಯಾನೇಜರ್ ಹಾಗೂ ಪೃಥ್ವಿರಾಜ್ ಅವರೇ, ಶೆಟ್ಟಿ ಡೈರೆಕ್ಟರ್ ಆಗಲಿ, ಅದಲ್ಲದೆ ಮೈಕ್ರೋ ಫೈನಾನ್ಸ್ ಕಂಪನಿಯ ಗ್ರಾಹಕರು ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಸೊ ಇವತ್ತು ನೀವು ಬಂದಿರೋದು ಶುಭಾಶಯಗಳು ಹೇಳ್ತಾ, ಸೊ ನನ್ನ ಒಂದು ಎರಡು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸೊ ಇವತ್ತು ನಾನು ಈ ಏನೊಂದು ಒಂದು ಹಣಕಾಸು ನಿರ್ವಹಣೆ ಬಗ್ಗೆ ಒಂದು ಪ್ರೋಗ್ರಾಮ್ ಇದೆ, ಒಂದು ಎರಡು ಮಾತಾಡ್ಬೇಕಂತ. ಸೊ ವೈಫ್ ಹೇಳ್ತಾರೆ, ನಾ ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಮಾತಾಡಕ್ ಬರ್ತಿರ್ತೀವಿ ಹಣ ನಿರ್ವಹಣೆ ಬಗ್ಗೆ, ನಾನೇ ಮಾಡ್ತೀನಿಲ್ಲ ಮನೆಯಲ್ಲಿ ಹಣ ನಿರ್ವಹಣೆ ಎಲ್ಲ. ಸೊ ಆ ರೀತಿ ಸೊ ಹಣಕಾಸಿನ ನಿರ್ವಹಣೆ ಅಂದ್ರೆ ಎಲ್ಲೆಲ್ಲಿ ಬ್ಯಾಂಕುಗಳು ಸಂಪೂರ್ಣವಾಗಿ ತಮ್ಮ ಸೇವೆಯನ್ನು ಏನು ಕೊಡ್ತಾ ಇಲ್ಲವೋ, ಅಥವಾ ಬ್ಯಾಂಕುಗಳ ಗ್ರಾಮೀಣ ಆಗಲಿ ಅಥವಾ ನಗರದ ಮಧ್ಯಮ ವರ್ಗದ ಜನಗಳಾಗಲಿ, ಸೊ ಫೈನಾನ್ಸ್ ಕಂಪ್ನಿ ಏನು ಸ್ವಯಂ ಉದ್ಯೋಗ ಸಾಲವಾಗಲಿ, ಸೊ ಮಹಿಳಾ ಆರ್ಥಿಕ ನೆರವಾಗಲಿ, ಸೊ ಈ ತರ ಒಂದು ಕಾರಣ ಸಲುವಾಗಿ ರಾಷ್ಟ್ರೀಕರಣ ಆಗಿತ್ತು. ಏನಂತಂದ್ರೆ ಅವರು ಲೋನ್ ಕೊಡ್ತಾ ಇರ್ಲಿಲ್ಲ, ಶ್ರೀಮಂತರಿಗೆ ಮಾತ್ರ ಲೋನ್ ಕೊಡ್ತಾ ಇದ್ರು ಬ್ಯಾಂಕ್.
Kranti Samachar, Dharwad.